ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಸ್ನೇಹಿತರೆ, ಹೀರೋಗಳ ಹೆಸರಿನಲ್ಲಿ ಸಂಘ ಕಟ್ಟುವುದು ಅಥವಾ ಅವರ ಸಿನಿಮಾ ರಿಲೀಸ್ ಆದಾಗ ಮಾಲಾರ್ಪಣೆ ಮಾಡುವುದು ಅಥವಾ ಹಾಲಿನ ಅಭಿಷೇಕ ಮಾಡುವುದು ಕೂಡ ಇವೆಲ್ಲವೂ ಸಾಮಾನ್ಯ. ಅದು ಬಿಟ್ಟರೆ ತಮ್ಮ ನೆಚ್ಚಿನ ಹೀರೋ ಹುಟ್ಟಿದಬ್ಬ ದಿನದಂದು ರಕ್ತದಾನ ಮಾಡುವುದು ಅಥವಾ ಅನ್ನದಾನ ಮಾಡುವುದು ಅಥವಾ ತಮ್ಮದೇ ಬರ್ತಡೇ ಅನ್ನೋ ಹಾಗೆ ಸಂಭ್ರಮಾಚರಣೆ ಮಾಡುವುದು ನಾವೆಲ್ಲ ನೋಡಿದ್ದೇವೆ. ಆದರೆ ಇಲ್ಲೊಬ್ಬ ಕಿಚ್ಚ ಸುದೀಪ್ ಅವರ ಅಭಿಮಾನಿ ವಯಸ್ಸಾದ ಅಜ್ಜಿಗೆ ಮನೆ ಕಟ್ಟಿಕೊಡುವ ಮುಖಾಂತರ ಎಲ್ಲರ ಗಮನ ಸೆಳೆದಿದ್ದಾನೆ. ಹೌದು, ಈ ಅಭಿಮಾನಿ ಹೆಸರು ಆದಿಶೇಷ ನಾಯಕ್ ಅಂತೇಳಿ. ಕಿಚ್ಚ ಸುದೀಪ್ ಅವರ ಹೆಸರಿನಲ್ಲಿ ಇದೇ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ತಮ್ಮ ಅಭಿಮಾನವನ್ನು ವ್ಯಕ್ತಪಡಿಸುತ್ತಿದ್ದಾನೆ. ಇದೇ ರೀತಿಯಾಗಿ ಬೆಳಗಾವಿಯಲ್ಲಿರೋ ರತ್ನಮ್ಮ ಎಂಬ ಅಜ್ಜಿಗೆ 9 ಮೊಮ್ಮಕ್ಕಳಿದ್ದಾರಂತೆ. ಆ ಮಕ್ಕಳ ತಂದೆ ತಾಯಿ ಅಕಾಲಿಕವಾಗಿ ಸಾವನ್ನಪ್ಪಿದ್ದಾರೆ. ಇದೀಗ ಈ ಮೊಮ್ಮಕ್ಕಳ ಜವಾಬ್ದಾರಿ ಅಜ್ಜಿಯ ಮೇಲಿದೆ. ಆದರೆ ಅಜ್ಜಿಗೆ ಆಲ್ರೆಡಿ ಸಾಕಷ್ಟು ವಯಸ್ಸಾಗಿದೆ, ಮೊಮ್ಮಕ್ಕಳು ಕೂಡ ಇನ್ನೂ ಚಿಕ್ಕವರಿದ್ದಾರೆ. ಇರೋದಕ್ಕೆ ಸರಿಯಾಗಿ ಮನೆಯಿಲ್ಲ, ಹಾಗೂ ಹೀಗೋ ಜೀವನ ಸಾಕ್ತಿದ್ದಾರೆ. ಇದೀಗ ಆ ಅಜ್ಜಿಯ ಕಷ್ಟ ನೋಡಿದ ಕಿಚ್ಚ ಸುದೀಪ್ ಅಭಿಮಾನಿಯಾದ ಆದಿಶೇಷ ನಾಯಕ್ ಅವರು ಈ ಅಜ್ಜಿಗೆ ಒಂದು ಮನೆ ಕಟ್ಟಿಕೊಡಲು ಮುಂದಾಗಿದ್ದಾರೆ. ಆಲ್ರೆಡಿ ಮನೆ ಕಟ್ಟೋದು ಅರ್ಧ ಮುಗಿದಿದೆ, ಇನ್ನು ಕೆಲವೇ ದಿನಗಳಲ್ಲಿ ಮನೆ ಕಟ್ಟೋದು ಪೂರ್ಣಗೊಳ್ಳುತ್ತದೆ ಅಂತ ಆದಿಶೇಷ್ ನಾಯಕ್ ಅವರು ಹೇಳಿದ್ದಾರೆ. ಮತ್ತೆ ಜನರಿಗೆ ಸಹಾಯ ಮಾಡೋದು ಆದಿಶೇಷ್ ನಾಯಕ್ ಅವರು ಇದೇ ಮೊದಲೇನಲ್ಲ. ಇವರು 2014ರಿಂದಲೂ ಪ್ರತಿ ವರ್ಷ ಕಿಚ್ಚ ಸುದೀಪ್ ಅವರ ಬರ್ತಡೇ ದಿನದಂದು ಅನ್ನದಾನ, ರಕ್ತದಾನ, ಕೆಲವರಿಗೆ ಹಣಕಾಸು ಸಹಾಯ, ಮತ್ತೆ ಕೆಲವು ಕಡೆ ಕುಡಿಯೋದಕ್ಕೆ ನೀರಿಲ್ಲದವರಿಗೆ ಬೋರ್ವೆಲ್ ಕೊರೆಸುವುದು, ಹೀಗೆ ಯಾವುದಾದ್ರೂ ಒಳ್ಳೆ ಕೆಲಸ ಮಾಡುವ ಮುಖಾಂತರ ಕಿಚ್ಚ ಸುದೀಪ್ ಅವರಿಗೆ ಈ ಅಭಿಮಾನಿ ಶುಭ ಹಾರೈಸುವುದು ವಿಶೇಷ ಅಂತೆ. ನೋಡು ಸ್ನೇಹಿತರೆ, ಇದ್ರೆ ಅಭಿಮಾನಿ ಅಂದ್ರೆ ಈ ತರ ಇರಬೇಕು. ಅದು ಬಿಟ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದು ತಮ್ಮ ಹೀರೋ ಹೆಸರು ಹೇಳ್ಕೊಂಡು ಇನ್ನೊಬ್ಬ ಹೀರೋಗಳಿಗೆ ಟೀಕೆ ಮಾಡೋದು, ಅಸಭ್ಯವಾಗಿ ಕಾಮೆಂಟ್ ಹಾಕೋದು ಮಾಡಿದ್ರೆ ಆ ಕೆಟ್ಟ ಹೆಸರು ನಿಮ್ಮ ಹೀರೋಗೆ ಬರೋದು, ಬೇರೆ ಯಾರಿಗೂ ಅಲ್ಲ. ನಿಮ್ಮಿಂದ ಕೈಲಾದಷ್ಟು ಸಹಾಯ ಮಾಡಿ. ನಿಮ್ಮ ಹತ್ರ ಆಗಲಿಲ್ಲ ಅಂದರೆ ಸುಮ್ಮನೆ ಅವರ ಸಿನಿಮಾಗಳನ್ನು ನೋಡಿ ಎಂಜಾಯ್ ಮಾಡಿ. ಅವರ ಹುಟ್ಟಿದ ಹಬ್ಬ ದಿನದಂದು ಶುಭಾಶಯ ಕೋರಿ ನಿಮ್ಮ ಅಭಿಮಾನವನ್ನು ವ್ಯಕ್ತಪಡಿಸಬಹುದು. ಅದೇನೇ ಇರಲಿ, ಕಿಚ್ಚ ಸುದೀಪ್ ಅವರ ಅಪ್ಪಟ ಅಭಿಮಾನಿಯಾದ ಈ ಆದಿಶೇಷ ನಾಯಕ್ ಅವರು ಮಾಡುತ್ತಿರುವುದು ಬಹಳ ಒಳ್ಳೆ ಕೆಲಸ. ಅವರಿಗೆಲ್ಲ ನಾವು ಧನ್ಯವಾದ ಹೇಳಲೇಬೇಕು. ಇದೇ ರೀತಿ ಒಳ್ಳೆ ಕೆಲಸಗಳು ಇವರ ಕಡೆಯಿಂದ ಮುಂದುವರಿಯಲಿ, ಆ ದೇವರು ಇವರಿಗೆ ಆರೋಗ್ಯ ಆಯಸ್ಸು ನೀಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳೋಣ. ಮತ್ತೆ ಕಿಚ್ಚ ಸುದೀಪ್ ಅವರ ಬರ್ತಡೇ ದಿನ ಕೂಡ ಹತ್ರ ಬಂತು, ಅವರಿಗೂ ಕೂಡ ಅಡ್ವಾನ್ಸ್ ಆಗಿ ಹುಟ್ಟಿದ ಹಬ್ಬದ ಶುಭಾಶಯಗಳ ಸಾರಂತ ಕೋರುತ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನೆಂಬುದು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ.